ಇದು ಮಾಡ್ಬೇಕು ನೋಡು. ಆಮೇಲೆ ಮಾಡೋಣ ಬಾ. ನೇತಾಜಿ ಶಿಕ್ಷಣ ಸಂಸ್ಥೆ ಬಲ್ಲಟಗಿಯ ನೇತಾಜಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಬಲ್ಲಟಗಿ 2025-26ನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಸತ್ತು ಚುನಾವಣೆ ಕೂಡ ಬಹಳಷ್ಟು ಅದ್ದೂರಿಯಾಗಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ವಿ. ಮತಗಂಟೆ ಸಂಖ್ಯೆ 1ರಲ್ಲಿ ವಿದ್ಯಾರ್ಥಿಗಳನ್ನು ನೀವು ಕೂಡ ನೋಡ್ಬೋದು. ವಿದ್ಯಾರ್ಥಿ ಮತದಾರರನ್ನ ಸರದಿ ಸಾಲಿನಲ್ಲಿ ಏನು ಬಾಲಕರು ಭವಿಷ್ಯದ ಮತದಾರ ಆಗಲಿರುವಂತಹ ಈ ಬಾಲಕರು ಕೂಡ ಒಂದು ಪ್ರತ್ಯೇಕವಾದ ಸಾಲಿದೆ. ಅದೇ ರೀತಿಯಾಗಿ ಈ ಬಾಲಕಿಯರಿಗಾಗಿ ಕೂಡ ಪ್ರತ್ಯೇಕವಾಗಿ ಒಂದು ಸಾಲಿನ ವ್ಯವಸ್ಥೆಯನ್ನು ಮಾಡಿದ ಹಾಗೆ, ಅದೇ ರೀತಿಯಾಗಿ ಈ ಭದ್ರತೆಗಾಗಿ ಕೂಡ ಅರೆ ಸೇನಾ ಪಡೆಯನ್ನು ಕೂಡ ನಿಯೋಜಿಸಲಾಗಿದೆ. ಮತಗಟ್ಟೆ ಸಂಖ್ಯೆ 1ರಲ್ಲಿ ಕೂಡ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಮತವನ್ನು ನೀಡುವಂತ ಕಾರ್ಯ ಕೂಡ ಮಾಡಲಾಗ್ತಾ ಇದೆ. ಇದು ಮತಗಟ್ಟೆ ಸಂಖ್ಯೆ 1ರಲ್ಲಿ ವರ್ಗದವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬನ್ನಿ, ಒಳಗಡೆ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾರೆ ಎಂಬುದನ್ನ ನಾವು ನೋಡೋಣ. ಬಾ ಅಂತ ಹೇಳೋಣ. ಸ್ಟಾರ್ಟಾ? ಏನು ಮತದಾನ ಇವತ್ತು ದಿನಾಂಕ 14/7/2025 ನಡೀತಾ ಇದೆ. ಇವತ್ತು ಮತಗಟ್ಟೆಯಲ್ಲಿ ಪ್ರೋ ಪ್ರೆಸಿಡಿಂಗ್ ಆಫೀಸರ್ ಆಗಿ ಕುಮಾರಿ ಮೋನಿಕಾ ಮಿಶ್ರ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಸಿಸ್ಟೆಂಟ್ ಪೊಲೀಸ್ ಆಫೀಸರ್ ಆಗಿ ಶ್ರೀ ಮುದುಕಪ್ಪ ಸರ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಿಂದ ಅದೇ ರೀತಿಯಾಗಿ APRO ಆಗಿ ಎರಡನೇ ಕೆಲಸವನ್ನ ಮತದಾರನ ಗುರುತಿಸುವಂತ ಕಾರ್ಯವನ್ನು ಕೂಡ ಇವರು ಪಾರ್ವತಿ ಮಿಸ್ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಮಾರಿ ಮಂಜುಳಾ ಅವರು ಕೂಡ ಮತದಾರ ವಿದ್ಯಾರ್ಥಿಗಳನ್ನು ಕೂಡ ಗುರುತಿಸಿ ಅವರಿಗೆ ಮುಂದಿನ ಹಂತಕ್ಕೆ ಕಳಿಸುವಂತ ಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಮಾರಿ ಮುಮ್ತಾಜ್ ಮಿಶ್ರ ಅವರು ಕೂಡ ಬರುವಂತಹ ಮತದಾರ ವಿದ್ಯಾರ್ಥಿಗಳಿಗೆ ಕೂಡ ಮಸಿಯನ್ನು ಹಾಕಿ ಅವರ ಒಂದು ಮತವನ್ನು ಗುರುತಿಸುವಂತ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ, ಅದೇ ರೀತಿಯಾಗಿ ಕೂಡ ನಾವು ಇವತ್ತು ವಿದ್ಯುನ್ಮಾನ ಮತಯಂತ್ರದ ಮೂಲಕ ಯಾವ ರೀತಿಯಾಗಿ ಮತವನ್ನು ನೀಡ್ತಾರೆ ಎಂಬುದನ್ನು ಕೂಡ ನಾವು ಒಂದು ಮೊಬೈಲ್ ಆ್ಯಪ್ಗಳ ಮೂಲಕ ಇವತ್ತು ಮತವನ್ನು ನೀಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಕ್ಯಾಮರಾ ಇದನ್ನ ವಿಡಿಯೋದಲ್ಲಿ ತೋರಿಸ್ಬನ್ನಿ. ಒಂದು EVM ಯಂತ್ರ ಯಾವ ಥರ ಇರ್ತದೆ, ಅದೇ ರೀತಿಯಾಗಿ ನಾವು ಬ್ಯಾಲೆಟ್ ಪೇಪರನ್ನು ಕೂಡ ಮಾಡಿದ್ದು. ಅದೇ ರೀತಿಯಾಗಿ 37 ವಿದ್ಯಾರ್ಥಿಗಳು ಸ್ಪರ್ಧಿಸಿದ್ದಾರೆ. ಅದರಲ್ಲಿ ಯಾರು ಹೆಚ್ಚು ಅಂಕವನ್ನು ಪಡೀತಾರೆ ಎಂಬುದನ್ನು ಕೂಡ ಇದು ಮತಯಂತ್ರದಲ್ಲಿ ಕೂಡ ಅವರ ಭವಿಷ್ಯ ಭದ್ರವಾಗಿದೆ. ಸಂಸತ್ ಚುನಾವಣೆಯಲ್ಲಿ ಕೂಡ ಮೈಕ್ರೋ ಅಬ್ಸರ್ವರ್ ಆಗಿ ಶ್ರೀಮತಿ ಜಯಶ್ರೀ ಮಿಶ್ರಾ ಅವರು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಮತದಾನ ನಡೀತಾ ಇದೆ, ಅಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬರ್ತಾ ಇದೆ ಅನ್ನೋದನ್ನು ಕೂಡ ಪ್ರೆಸಿಡಿಂಗ್ ಆಫೀಸರ್ಗೆ ಕೂಡ ಉತ್ತಮ ಮಾಹಿತಿಯನ್ನು ತಿಳಿಸಲಿದ್ದಾರೆ. ಅದೇ ರೀತಿಯಾಗಿ ಮತದಾರರು ಅಭ್ಯರ್ಥಿಗಳು ಕೂಡ ಏಜೆಂಟ್ಗಳನ್ನು ಕೂಡ ಮಾಡಿದ್ದಾರೆ. ಬರುವಂತ ಮತದಾರ ವಿದ್ಯಾರ್ಥಿಗಳಲ್ಲಿ ಏನಾದರೂ ದೋಷಗಳಿದ್ರೆ ಕೂಡ ಅವರು ನೇರವಾಗಿ ಪ್ರೆಸಿಡಿಂಗ್ ಆಫೀಸರ್ ಹತ್ರ ತಮ್ಮ ದೂರನ್ನು ಕೂಡ ದಾಖಲಿಸುವಂತ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ಈಗ ಬನ್ನಿ ನೋಡೋಣ, ವಿದ್ಯಾರ್ಥಿ ಮತದಾರರು ಕೂಡ ಯಾವ ರೀತಿಯಾಗಿ ತಮ್ಮ ಮತವನ್ನು ನೀಡ್ತಾರೆ ಎಂಬುದನ್ನು. ಮೊದಲನೇದಾಗಿ ಇಲ್ಲಿ APRO assistant professor officer ಆಗಿ ಅವ್ರ ಹತ್ರ ಬಂದು ತಮ್ಮ ಮುಂದಿನ ಇಲ್ಲಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಸಹಿಯನ್ನು ಪಡೆದುಕೊಳ್ಳುವ ಯತ್ನ ಕೂಡ ಮಾಡ್ತಾ ಇದ್ದಾರೆ. ಕೊನೆಗೆ ಅವರ ಮತಕ್ಕೆ ಗುರುತನ್ನು ಹಾಕುವಂತ ಕೆಲಸ, ಮಸಿಯನ್ನು ಕೂಡ ಹಾಕುವಂತ ಕೆಲಸ ನಡೀತಾ ಇದೆ. ಕೊನೆಗೆ ಅವರು EVM ಯಂತ್ರದ ಮೂಲಕ ಮತವನ್ನು
ಕೈ ಎತ್ತಿ, ಆ ಕಡೆ ಕೈ ಮಾರ್ಕ್ ಹಾಕಿ.